ಹಾಯ್ ಹಲೋ welcome to ನನ್ನ ಪ್ರಪಂಚ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಒಂಟಿ ಕುಡಿದು ಆಮೇಲೆ ತಿಂಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಬಂದು ಪಲಾವು. ಪಲಾವಿಗೆ ಒಂದು ಜಾರಿಗೆ ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಅರಿಶಿನ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಳುಮೆಣಸು, ಒಂದೇ ಒಂದೆರಡು ಲವಂಗ ಇಷ್ಟನ್ನು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ರುಬ್ಕೋಬೇಕು. ಅಂದರೆ ತರಿ ತರಿಯಾಗಿ ರುಬ್ಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕೋಬಾರ್ದು, ಯಾಕೆಂದರೆ ಪಲಾವ್ ಜಾಸ್ತಿ ನೀರು ಹಾಕೊಂಡು ಖಾರ ರುಬ್ಕೊಂಡ್ರೆ ಅದು ಹಸಿ ವಾಸನೆ ಹೋಗೋದಕ್ಕೆ ಫ್ರೈ ಮಾಡೋದೇ ತುಂಬ ಹೊತ್ತು ಹಿಡ್ದ್ಬಿಡುತ್ತೆ. ಸೊ ಸ್ವಲ್ಪ ಕಡಿಮೆ ನೀರು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡ್ರೆ ಬೇಗ ಪಲಾವ್ ಆಗೋಗ್ಬಿಡುತ್ತೆ, ಇಲ್ಲಾಂದರೆ ಬೇಯಿಸ್ಕೊಂಡು ಕುತ್ಕೋಬೇಕಾಗತ್ತೆ. ಸೊ ತುಂಬ ದಿನ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್ ಪಲಾವ್ ಮಾಡಿ. ಮತ್ತು ರೆಸಿಪಿನೂ ಕೂಡ ಹೊಸ ಚಾನಲ್ ಶೇರ್ ಮಾಡಿಲ್ಲ ಅಲ್ವಾ, ಸೊ ಹಾಗಾಗಿ ರೆಸಿಪಿನೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಇವತ್ತು ಶೂಟ್ ಮಾಡ್ಕೊಂಡಿದ್ದೀನಿ. ಇದು ಯಾವತ್ತಿಂದ ವ್ಲಾಗು ಎಡಿಟ್ ಮಾಡಿರಲಿಲ್ಲ ಫ್ರೆಂಡ್ಸ್, ತುಂಬ ದಿನ ಪೆಂಡಿಂಗ್ ಆಗಿಬಿಡ್ತು. ಸೊ ಸ್ವಲ್ಪ ಬ್ಯುಸಿ ಇದ್ದೆ, ಸೊ ಹಾಗಾಗಿ ಇವತ್ತು ಎಡಿಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಾತಾಡಿಕೊಂಡು ಹಾಗೇನೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನೋಡಿ, ಈ ಥರ ರುಬ್ಕೋಬೇಕು, ಜಾಸ್ತಿ ನೀರು ಹಾಕ್ಕೋಬಾರ್ದು. ಸೊ ನಾನು ಒಂದು ಒಂದು ಕಾಲು ಪಾವು ಹಾಕ್ತಾ ಇದ್ದೀನಿ. ಸೊ ಅಷ್ಟಕ್ಕೆ ಅಷ್ಟು ರುಬ್ಕೊಂಡಿದ್ದೀನಿ. ಅಷ್ಟು ಹಾಕ್ಕೊಂಡ್ರೆ ಮೆಜರ್ಮೆಂಟು ತುಂಬಾ ಚೆನ್ನಾಗಿರುತ್ತೆ ಪಲಾವು. ಒಳ್ಳೆ ಒಂದು ದಮ್ಮು ಬಿರಿಯಾನಿ ಥರ ಟೇಸ್ಟ್ ಕೊಡುತ್ತೆ. ನಿಜವಾಗ್ಲೂ ನಾನು ಮಾಡೋ ಪಲಾವು ಪರ್ಸ್ನಲಿ ನನಗೆ ಇಷ್ಟ ತುಂಬಾ, ನಮ್ಮ ಮನೆಯವ್ರಿಗೂ ಇಷ್ಟ. ಸೊ ಒಂದ್ಸಲ ನಾನು ಮಾಡೋ ಥರ ಮಾಡಿ ನೋಡಿ. ಸೊ ಬೇರೆ ಯಾವ ಬೇರೆ ಬೇರೆ ಥರ ಮಾಡ್ತಾಯಿದ್ರೆ ನೀವು ಕೂಡ ಕಮೆಂಟ್ ಮಾಡಿ. ಇನ್ನು ಒಂದು ಕುಕ್ಕರ್ ಇಟ್ಬಿಟ್ಟು ಕಾಯಕ್ಕೆ ಇಟ್ಟಿದ್ದೀನಿ. ವಿಡಿಯೋ ಶೂಟ್ ಆಗ್ತಿದೆಯಾ ಅಂತ ಒಂದ್ಸಲ ಹೋಗಿ ನೋಡ್ಕೊಂಬಂದೆ. ಸೊ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಆ ಹೋಲ್ ಸ್ಪೈಸಸ್ ಏನಿದೆ ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನಾನು ಹೋಲ್ ಸ್ಪೈಸಸ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಬರೀ ಪಲಾವ್ ಎಲೆ ಮಾತ್ರ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಖಾಲಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಊರಿಗೆ ಹೋಗ್ಬೇಕು ಸ್ಯಾಟರ್ಡೆ. ಸೊ ಹೋದರೆ ಬರ್ತಾ ತಗೊಬರ್ಬೇಕು ಅಂತ ಸುಮ್ಮನೆ ಇದ್ದೀನಿ. ಏನು ತಗೊಂಡಿಲ್ಲ, ತಲೆ ಕೆಡ್ಸ್ಕೊಂಡು ಇಲ್ಲ ಇರೋದ್ರಲ್ಲಿ ಮಾಡ್ತಾ ಇದ್ದೀನಿ. ಸೊ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಟೊಮೊಟೊ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊನ ಕೆಲವೊಬ್ರು ರುಬ್ಬಕ್ಕೆ ಹಾಕ್ತಾರೆ, ಕೆಲವೊಬ್ರು ಸೊ ಈ ಥರ ಒಗ್ಗರಣೆಗೆ ಹಾಕ್ತಾರೆ. ನಾನು ಯಾವಾಗಲೂ ಒಗ್ಗರಣೆಗೆ ಹಾಕ್ತೀನಿ, ಇಲ್ಲಾಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಪಲಾವಿಗೆ ರುಬ್ಬಕ್ಕೆ ಹಾಕ್ಕೊಂಬಿಟ್ರೆ ಟೊಮೊಟೊನ ಅಂತ ಹೇಳಿ. ಸೊ ಕೆಲವೊಬ್ರು ಮೊಸರು ಆ್ಯಡ್ ಮಾಡ್ತಾರೆ, ಇನ್ನು ಕೆಲವೊಬ್ರು ನಿಂಬೆ ಹುಳಿ ಎಲ್ಲ ಆ್ಯಡ್ ಮಾಡ್ತಾರೆ. ಬಟ್ ನಾನು ಇದೇ ಥರ ಮಾಡೋದು ಸಕ್ಕತ್ತಾಗಿರುತ್ತೆ. ನನ್ನ ಫೇವ್ರೇಟ್ ಇದು ರೈಸ್ ಬಾತು, ಪಲಾವು, ಯಾವ ಥರನಾದರೂ ಹೇಳ್ಬೋದು, ಸಿಕ್ಕಾಪಟ್ಟೆ ಇಷ್ಟ ನನಗಂತೂ. ಸೊ ನಮ್ಮನೆಯವ್ರು ಇನ್ನೂ ಬಂದಿರಲಿಲ್ಲ. ಸೊ ಅವ್ರು ಬರೋ ಅಷ್ಟರೊಳಗೆ ತಿಂಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ, ಅಷ್ಟರೊಳಗೆ ಬಂದೇ ಬಿಟ್ಟರು. ಸೊ ನೋಡಿ, ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಒಂದು ಕ್ಯಾಪ್ಸಿಕಮ್ ಕೂಡ ಕೂಡ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಮ ಕ್ಯಾಪ್ಸಿಕಮ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇನ್ನು ಬಟಾಣಿ, ಆಲೂಗಡ್ಡೆ, ಕ್ಯಾರೆಟು, ಗೆಡ್ಡೆಕೋಸು ಎಲ್ಲ ತೊಗೊಂಡಿದ್ದೀನಿ, ಬೀನ್ಸು ಎಲ್ಲ ತೊಗೊಂಡಿದ್ದೀನಿ. ಒಂದು ಕಡೆ ಸೈಡಲ್ಲಿ ಇಟ್ಟು ಈಗ ಫಸ್ಟು ಖಾರ ಹಾಕ್ಕೊತಾ ಇದ್ದೀನಿ. ಖಾರನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋಬೇಕು. ಸೊ ನಾನು ಇದೇ ಪ್ರೋಸೆಸ್ಸಿಗೆ ಜಾಸ್ತಿ ಹಿಡಿಯುತ್ತೆ, ನೀರು ಜಾಸ್ತಿ ಹಾಕ್ಕೋಬೇಡಿ ಅಂತ ಹೇಳಿದ್ದು. ಜಾಸ್ತಿ ನೀರು ಹಾಕೊಂಡ್ರೆ ಏನಾಗ್ಬಿಡುತ್ತೆ ಅಂದರೆ ಇದು ಫ್ರೈ ಮಾಡೋದೇ ತುಂಬ ಹೊತ್ತಾಗ್ಬಿಡುತ್ತೆ. ಸೊ ಕಡಿಮೆ ನೀರು ಹಾಕೊಂಡ್ರೆ ಬೇಗ ಎಣ್ಣೆ ತೇಲಿ ಬರುತ್ತೆ, ಆಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಆಮೇಲೆ ತರಕಾರಿ ಹಾಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಈಗ ತರಕಾರಿಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಜಾಸ್ತಿ ತರಕಾರಿನೇ ಹಾಕ್ಕೊತೀನಿ ಪಲಾವಿಗೆಲ್ಲ, ಸ್ವಲ್ಪ ನಂಗೆ ಬಾಯಿ ಬಾಯಿಗೆ ಸಿಕ್ಕಿದ್ರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಇದನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಟಿದ್ದೆ ಅಕ್ಕಿನ ನಾನು. ಯಾವಾಗಲೇ ಪಲಾವ್ ಮಾಡಬೇಕಾದ್ರೂ ಒಂದು ಅರ್ಧ ಗಂಟೆ ಮುಂಚೆ ನೆನೆಸ್ಬಿಡ್ತೀನಿ. ಪಲಾವು ಅಥವಾ tomato bath, any rice item ಮಾಡಬೇಕಾದ್ರೆ ಸ್ವಲ್ಪ ಈ ಥರ ಒನ್ ಪಾಟಲ್ಲಿ ಮಾಡೋವಂಥ ರೆಸಿಪೀಸ್ನೆಲ್ಲ ಸ್ವಲ್ಪ ನೆನೆಸಿಟ್ಟಿರ್ತೀನಿ. ಸೊ ಹಾಗಾಗಿ ಇವಾಗ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಸೋಸ್ಕೊಂಡು ಒಂದು ಕಡೆ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಕಡೆ ನೀರು ಕೂಡ ಕುದಿಯೋಕೆ ಇಟ್ಟಿದ್ದೆ ಇಂಡಕ್ಷನ್ ಸ್ಟೌವಲ್ಲಿ, ಅದು ಕೂಡ ಕುದೀತಾ ಇದೆ. ಸೊ ಚೊಂಬನೆ ಇಟ್ಬಿಡ್ತೀನಿ ನಾನು, ಅದು ಏನಾಗೋದಿಲ್ಲ. ಸೊ ಹಾಗಾಗಿ ಕುದೀತಿರೋ ನೀರನ್ನು ಹಾಕ್ಕೊತಾ ಇದ್ದೀನಿ. ಬೇಗ ಅರ್ಜೆಂಟಿಗೆ ಆಗಬೇಕು ಅಂತಂದರೆ ಬಿಸಿನೀರು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ತಣ್ಣೀರು ಹಾಕ್ಕೊಂಡ್ರು ನಡೆಯುತ್ತೆ, ಇನ್ನೂ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ಉಪ್ಪನ್ನು ಹಾಕ್ಕೊಬೇಕು. ಒಂದ್ಸಲ ಮಿಕ್ಸ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಇನ್ನೊಂದೆರಡು ಕುದಿ ಕುದಿಸ್ಕೊಂಡು ಆಮೇಲೆ ಲಿಡ್ ಕ್ಲೋಸ್ ಮಾಡಿಕೊಂಡು ಸಣ್ಣ ಊರಿನಲ್ಲಿ ಒಂದು ವಿಷಲ್ ಅಥವಾ ಎರಡು ವಿಷಲ್ಲು ಹೊರಡಿಸ್ಕೊಂಡ್ರೆ ಸಾಕು. ಒಂದು ವಿಷಲ್ ಹೊಡ್ಸಿದ್ರು ಮೀಡಿಯಮ್ ಫ್ಲೇಮಲ್ಲಿ ಸಖತ್ತಾಗಿ ಬಂದಿರುತ್ತೆ ಪಲಾವು. ಬಟ್ ನಾನು ಎರಡು ವಿಷಲ್ ಹೊಡ್ಸ್ಕೊತೀನಿ, ಅಂದರೆ ಪುನರ್ವುಗೆ ಮೆತ್ತಗಿರಬೇಕು. ಸೊ ಹಾಗಾಗಿ ನೋಡಿದ್ರಲ್ಲ ಕಲರ್ಫುಲ್ ಆಗಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ ಮಾತ್ರ. ಸಿಕ್ಕಾಪಟ್ಟೆ ಇಷ್ಟ ನನಗಂತೂ. ನಾನು ಹಳೆ ವ್ಲಾಗಲ್ಲಿ ಯಾರಾದರೂ ಫಾಲೋವರ್ಸು ಇದ್ರೆ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಗೊತ್ತಾಗಿರುತ್ತೆ ನಾನು ಎಷ್ಟು ಪಲಾವ್ ಹುಚ್ಚು ನನಗೆ ಅಂತ. ಅಷ್ಟು ಪಲಾವು ಪಲಾವು ನಂಗೆ ಅಷ್ಟು ಇಷ್ಟ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋಕ್ಕೆ ಬಿಟ್ಟೆ.
ನೋಡ್ತೀರಲ್ಲ ಯಾಕೆ ಪುನರ್ವ ಯಾಕಪ್ಪ
ಟಿವಿ ಯಾಕೆ ಆಫ್ ಮಾಡಿದ್ದು?
ಆಗ್ಲೂ ನೋಡು ಒಂದು ಬಿಡು ಮಗನೇ. ಇವಾಗ ನಾನು ವಿಡಿಯೋ ನೋಡಿ ಹೆಂಗೆ ಕೆಮ್ತಾ ಇದೀಯಾ. ವಿಡಿಯೋ ಮಾಡ್ಕೋಬೇಕು ಮಗನೇ, ಸೌಂಡು ಅದು ಆಯಿತಾ? ಕುಣ್ಸಿ ಕುಣ್ಸಿನೇ ಕಾಯಿಲಾತ ಅಂತ.
ಬಾಬಾ ಕುಣಿ ಕುಣಿ ಬಾಬಾ.
ಟಿ ವಿ ಆಫ್ ಮಾಡಿದ್ದು.
ಅಮ್ಮ, ಟಿವಿ ಅದು ಆನ್ ಮಾಡಮ್ಮ.
ನಾವು ಸೌಂಡ್ ಕಮ್ಮಿ ಕೊಡ್ಬೇಕು, ನಾವು ಹಿಂಗೆ ನೋಡ್ಕೊಂಡೇ ಆಟಾಡ್ತಿದ್ದು.
ಹ್ಞೂ ಬೇಡ ಚಿ, ಆಮೇಲೆ ನೋಡುವಂತೆ ಚಿನ್ನಿ ಬಂದು ಸ್ಕೂಲಿಗೆ ಕಳಿಸ್ತೀನಿ ಹಿಂಗಾಡಿರೆ.
ಅಮ್ಮ ಪ್ಲೀಸ್ ಕಣಮ್ಮ. ಸೌಂಡ್.
ಸರಿ, ಓಯ್, ಅವಳಿಗೆ ಹೇಳ್ಬಿಡು ಒದೆ ತಿಂತೀಯ ಅಂತ.
ಹ್ಞೂ ಅದೇ ತಿಂತಾರೆ
ನೀನು ಇಟ್ಕೊಂತೀಯ, ನಾನು ಒಡೆ ಕೊಡ್ತೀನಿ. ಹ್ಞೂ
ಎಲ್ಲರಂಗೆ ಎಲ್ಲರಂಗಿರಂಗೆ ನೀವೇ ಕರ್ಕೊಂಡೋಗ್ರಿ ಅನ್ಬೇಕಾಯ್ತು ನಿಂಗೆ ಅವಾಗ.
ಚೋಪ್ರೇ.
ಹ್ಞೂ ಚುಪ್ರೆ ಎಲ್ಲ ಮಾಡ್ತೀನಲ್ಲ, ಅದಕ್ಕೆ ಕೊಬ್ಬು ನಿಂಗೆ.
ಮಗರಿ ತೋಡ ತೋಡ ಅಲ್ವಾ ಅವಳು?
ಸುಮ್ಮ ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಬಿಗ್ ಬಾಸ್ ಮುಗ್ದಾಗ ಎಷ್ಟೊತ್ತಿತ್ತು? ಹಾಂ ಹನ್ನೊಂದು ಹನ್ನೊಂದು ಗಂಟೆ ಆಯ್ತಾ?
ಏನಾಯ್ತು ಬಿಗ್ ಬಾಸು?
ಅಯ್ಯೋ ದೊಡ್ಡ ಕತೆ ಅತ್ಲಾಗಿ ರಾಶಿಕಾ ಅಂದೆ ರಿಶುಂದೆ ಒಳೆ ಮಂಗ್ನಂಗಾಡ್ತಾವತ್ಲಾಗಿ.
ಕರೆಕ್ಟ ರಕ್ಷಿತ್ ಕರೆಕ್ಟಾಗಿ ಮಾಡಿದ್ಲು
ಡವ್ ಕುಣಿ ಬಾಬಾ, ಡವ್ ಕುಣಿ
ಹಾಂ ಮಾಡಿದ್ಲು.
ಅವಳೇ ಸೂಪರ್.
ಆದ್ರೆ ಇವತ್ತು ಇವ ಆಮೇಲೆ ಎಷ್ಟು ಈ ಸತಿ ಆತಲ್ಲ, ಅದು ನೋಡ್ಕೊಂಡು ರಾಶಿಕಾ ಕಾಪಿ ಮಾಡಿದ್ಲಲ್ಲ,
ಬಾಬಾ, ಡವ್ ಕುಣಿ, ಬೇಗ ಬೇಗ
ಲೇ, ಪೂಜೆ ಮಾಡು, ಪೂಜೆ ಮಾಡು, ಪೂಜೆ ಮಾಡು.
ಅದು ತಪ್ಪಾಯ್ತು.
ಏ, ಕುಡಿಬೇಕು ಅಂದ್ರೆ ನಡಲ್ಬೇಕು.
ಈಗ ಸುದೀಪ್ ಸರ್ ಅವನ್ ಅವಳಿಗೆ ಬೈತಿದ್ರು ರಕ್ಷಿತಂಗೆ.
ಹ್ಞೂ
ರಕ್ಷಿತನು ಮಾಡಿದ ತಪ್ಪು ಒಂದು, ಆಮೇಲೆ ಮೇನ್ ಅಶ್ವಿನಿ ಮಾಡಿದ ತಪ್ಪು. ಎಲ್ಲದು ನಂದೇ ಸಾಧಿಸ್ಬೇಕು ಅಂದಳು.
ಹ್ಞೂ
ಬರೀ ಒಂದೇ ಒಂದ್ ಮಾತಿಗೆ ರಕ್ಷಿತಗೆ ಪಾಯಿಂಟ್ಸ್ ಹೋಗುತ್ತೆ ಅಂತ ರಕ್ಷಿತನ್ ಮಾತೆ ಕೇಳಿದ್ಲಲ್ಲ, ಎಲ್ಲರ ಒಟ್ಟು ರಕ್ಷಿತಗೆ ಆಗ್ಬಿಡ್ತಲ್ಲ ಕೊನೆಗೆ ಒಬ್ಳಿಂದ.
ಹ್ಞೂ ಹ್ಞೂ
ಎಲ್ಲರೂ ಎಫರ್ಟ್ ಹಾಕಿ ಮಾಡಿದ ಅದು ತಪ್ಪು ರಕ್ಷಿತಂದು. ಆದ್ರೂ
ಏ ಅವಳು ಮಾಡಿದೆ ಕರೆಕ್ಟು, ಹಂಗೆ ಮಾಡಬೇಕು. ಟೈಮ್ ಬಂದಾಗ ಕೊಡಿ. ಅಲ್ಗ ಆಟ ಸ್ಟ್ರಾಟಜಿ ಏನಾರು
ಪೂಜೆ ಮಾಡ್ತೀವಿ
ಸ್ಟ್ರಾಟರ್ಜಿ ಗೊತ್ತು.
ನಿಂಗೆ ಏನು ಗೊತ್ತಿರೋದು
ಅವ, ಪೂಜೆ ಮಾಡ್ತೀವಿ. ಕೈ ಮುಗಿ,
ಹ್ಮ್ ಅಲ್ಲ, ಏ ಸ್ಟ್ರಾಟರ್ಜಿ ನಂಗೆ ಅರ್ಥ ಆಗುತ್ತೆ, ಬಟ್ ಆದ್ರೂ ಒಂದು ಮಾನವೀಯತೆ ಅನ್ನೋದೊಂದು ನೋಡ್ಬೇಕು.
ಕೈ ಮುಗಿಯಮ್ಮ, ಕೈ ಮುಗಿಯಮ್ಮ, ಕೈ ಮುಗಿಯಮ್ಮ, ಕೈ ಮುಗಿಯಮ್ಮ.
ಅಲ್ಲ, ಅವೆಲ್ಲ ಬಿಡ್ಬೇಕು, ಮಾನವೀಯತೆಗೆ ಐತಿ ಎಲ್ಲ.
ಇವಾಗ ದೇವ್ರ, ಇವಾಗ ದೇವ್ರ ಕುಬೇರ್ ಕೂರಿಸ್ತೀವಿ.
ಕೊನೆಗೆ ಹೆಂಗ ಬಿಡು, ಅವಳ ಡಿಸಿಷನ್ ಮೇಕರೇ ಆಯ್ತು ಅನ್ಕೋ.
ಈ ದೇವ್ರು ಕೂರಿಸ್ತಾರೆ ಬನ್ನಿ.
ಸೆಕೆಂಡ್ ಸಲ ಅವರು ಜಾನ್ವಿ ಸುದಿ ಒಬ್ರಿಂದ ನಾವ್ಯಾಕೆ ಇದ್ ಮಾಡ್ಬೇಕು ನಾವ್ಯಾಕೆ ಇದ್ ಮಾಡ್ಬೇಕು ಅಂತ ಈಗೋ ತಗೊಂಡು ಎಲ್ಲರೂ ಉಲ್ಟಾ ಮಾಡಿದ್ರು.
ನೋಡೆ ತಾನಲ್ಲ.
ಹ್ಮ್ ರಿಷಾ ರಾಶಿಕಾ ಅಂತೂ ಸಖತ್ ಓವರ್ ಆಕ್ಟಿಂಗ್ ಆಡಿ ಅವಳು ಹೋಗ್ತೀನಿ.
ಅವಳಿಗೆ ಕೊಡಬೇಕಿತ್ತು
ಅದೇ ನೆಕ್ಸ್ಟ್ ಸೆಕೆಂಡ್ ರೌಂಡಿಗೆ ಅವಳಿಗೆ ಹೇಳಿದ್ದು, ಅವಳು ಒಪ್ಪಂಗೆ ಇಲ್ಲ.
ನಮ್ಗೆ.
ಅವಳಿಗೆ ನೀನ್ ಹೋಗು, ಆ ಕಡೆಯಿಂದ ಅಭಿ ಕಳ್ಸು ಅಂತನ ಏನೋ ಹೇಳಿದ್ರು. ಲಾಸ್ಟ್ ಓಕೆನಾ ಓಕೆನಾ ಅಂದ್ರೆ ಇಲ್ಲ ಇಲ್ಲ I am not okay I am not okay ಅಂತ ಹೇಳಿ.
ಪಾಪ ನೋಡು, ದೇವ್ರು ಕೊಡಿ ನೋಡು.
ಆದರೆ ರಘುನ ನಾಮಿನೇಟ್ ಮಾಡಬಾರ್ದು.
ಹ್ಮ್ ಜನ
ಪಾಪ ದೇವ್ರು ಕೊಡಿ,
ಅವನೇ
ಉಳಿಸ್ಕೊಂತಾರೆ ಅಂತ ನಾವ್ ಹೇಳಿ.
ದೇವ್ರ
ಫೈನಲ್ ಫೈನಲಿಗೆ ಹೋನ ಅವನೇ.
ರಘು, ಕಾವ್ಯ, ಗಿಲ್ಲಿ, ಮಾಳು
ದೇವ್ರು ಕೊಡಿ ಬೇಗ ಬೇಗ ದೇವ್ರು.
ಹ್ಞೂ
ಹೋಗ್ತಾರೆ.
ಏ ಕೂರಿಸ್ಬೇಕು.
ಮಾಳು ಪಕ್ಕ ಹೋಗ್ತಾರೆ.
ರಕ್ಷಿತ ಗೆಲ್ತಾಳೆ, ಕಮ ಇವನು ರನ್ನರ್ ಅಪ್ ಆಗಿ ಇವನು ಹೋಗ್ತಾನೆ.
ಇಷ್ಟು ಚಿಕ್ಕದಾಗಿ ಬಂದಿತ್ತಲ್ಲ, ಓ ಚೆನ್ನಾಗಿರಲ್ಲ ಅನ್ಕಂಡೆ. ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗೈತೆ ಅಂತ.
ಈ ಕಲರ್ ಬಂದಿದೆಯಲ್ಲ, ಅಪ್ಪು ತಾನೆ ಅವರಿಗೆ.
ಬ್ಲೂ, ಅವ್ನ ಯೂನಿಫಾರ್ಮ್ ಬ್ಲೂ ಅಲ್ವಾ? ಎದ್ ನೋಡ ಮಾರಾಯ, ಬಿದ್ದಿರ್ತೀಯ ಯಾವಾಗಲೂ ಮಾರಾಯ ನಮ್ಮಪ್ಪ.
ಇದ್ಯಾಕೆ ಹೆಂಗಿದೆ ಸ್ಟಿಚ್ಚು?
ಏನು ಸ್ಟಿಚ್ ಉಲ್ಟಾ ಹಾಕಿದ್ದೀನಿ, ಉಲ್ಟಾ ಮಡ್ಚಿಟ್ಟಿದ್ದೀನಲ್ಲ. ಹ್ಞೂ ಹೆಂಗೆ ಹಿಗ್ಗುತ್ತೆ ನೋಡು, ಚೆನ್ನಾಗೈತೆ. ವಾಶ್ ಮಾಡಬೇಕಷ್ಟೆ, ವಾಶ್ ಮಾಡಾಕ್ಬೇಕು. ಅದು ಇದು ಡ ಇದು ಎಂಥದ್ದು ಥ್ರೆಡ್ ಥ್ರೆಡ್ ಎಲ್ಲ ಹಂಗೆ ಐತೆ ಒಂಚೂರು ಚೂರು ಸ್ಟಿಚ್ ಮಾಡಿರ್ತಾರಲ್ಲ.
ನಂಗಾಗುತ್ತಾ?
ಹ್ಞೂ
ನಿಮ್ಗೆ ಒಟ್ಟು ಕೊಡೋದೇ ಇಲ್ವಲ್ಲ, ಹೆಂಗಾಗುತ್ತೆ?
ಉಪಯೋಗ ಕೊಟ್ಟಿಯಲ್ಲ, ಈಗ ಒಪ್ಕೊಂತಿದ್ದೀನಲ್ಲ. ತಡೆ, ನೋಡ್ಕೊಡ್ತೀನಿ ನೋಡ್ಕೊಡ್ತೀನಿ ಕೊಡು. ಒಪ್ಕೊಂಡಿದ್ದಾನೆ ಕೊಡ್ಸೋದು ನಿಂಗೆಲ್ಲ ಅವ್ರು.
ಅಬ್ಬಬ್ಬಬ್ಬ, ಯಾರಪ್ಪ ಕೊಡ್ಸಿರೋದು ದೇವರು? ದುಡ್ಡಿನೂ ಅದ್ರದ್ದು ಹಾಕಿಲ್ಲ ಅಣ್ಣ. ಎಲ್ಲ ಹಿಂಗೆ ಮಾಡಿ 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 ಎಲ್ಲ ಇದು ಮಾಡ್ಬಿಡ್ತೀಯ. ರಿಂಕಲ್ಸ್ ಥರ ಕುತ್ಕೊಳ್ಳುತ್ತಿಲ್ಲಿ ಮುಂದೆ.
ಹೆಂಗಂತಿದ್ದೀನವ
ಏ ಸೂಪರ್ ಹೀರೋ ಪುನರು ಕೂಡ
ಅಜ್ಜ
ಅಜ್ಜನ್ ಥರ ಕಾಣ್ತೀಯನಂತೆ. ನೆನೆ ರಾತ್ರಿ ಹಾಕೊಂಡಲ್ಲವ, ಚೆನ್ನಾಗಿ ಕಾಣ್ಲಿಲ್ವೇನವ?
ಕರ ಕಾಣ್ತು ಇವಾಗೆಲ್ಲ ಅಜ್ಜನ್ ತರ ಕಾಣ್ತೈತಿ.
ಸೊ ಇವಾಗ ಪ್ರೆಷರ್ ಎಲ್ಲ ಹೋಗಿದೆ.
ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಬಟ್ ನಾನು ಫ್ಲ್ಯಾಶ್ ಆನ್ ಮಾಡಿದ್ದೀನಿ ಮೊಬೈಲಲ್ಲಿ, ಅಂದರೆ ಅಡುಗೆ ಮನೇಲಿ ಅಲ್ವಾ ಶೂಟ್ ಮಾಡ್ಕೋತಾ ಇರೋದು. ಸೊ ಹಾಗಾಗಿ ಸ್ವಲ್ಪ ವೈಟ್ ಕಲರ್ ಕಾಣ್ತಾ ಇದೆ. ಸೊ ಆಚೆಯಲ್ಲಿ ತೋರಿಸ್ತೀನಿ ಅವಾಗ ಹೆಂಗೆ ಕಾಣಿಸ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇನ್ನು ಪಲಾವ್ ತಿಂಡಿ ತಿನ್ನಬೇಕು. ನಮ್ಮನೆಯವರಂತೂ ನನಗೆ ಒಂದೊಂದ್ಸಲ ಉರಿಸ್ಬಿಡ್ತಾರೆ, ಎಷ್ಟೇ ಒಳ್ಳೆ ಒಳ್ಳೆಯವರು ಒಳ್ಳೆಯವರು ಅಂತ ಅಂದ್ಕೊಂಡ್ರು ಒಂದೊಂದ್ಸಲ ಮೆಣಸರಿತಾರಲ್ಲ. ಸೊ ಹಾಗಾಗಿ ಅನಿಸ್ತಾ ಇರುತ್ತೆ ಒಂದೊಂದ್ಸಲ ನೀನು ಜಾಸ್ತಿ ಆಡ್ತೀಯ ಹಂಗೆ ಹಿಂಗೆ ಅಂತ ಹೇಳಿ ಕಿತ್ತಾಡ್ತಾ ಇದ್ದೆ. ಯಾಕೆ ಅಂತಂದರೆ ನಾನು ಹೆಂಗೆ ಅಂದರೆ ತುಂಬ ಲವ್ ಮಾಡ್ತೀನಿ ನನ್ನ ಗಂಡನ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ ನನ್ನ ವ್ಲಾಗರ್ಸ್ಗೆ. ಏನಂತಂದರೆ ತೀರಾ ಅತಿಯಾಗಿ ಯಾರನ್ನೂ ಪ್ರೀತಿ ಮಾಡಬಾರ್ದು ಅನ್ನಿಸ್ಬಿಡ್ತು ಒಂದೊಂದ್ಸಲ. ಸೊ ನಾನು ನನ್ನ ಗಂಡ ಹೇಳೋದಕ್ಕಿಂತ ಮುಂಚೆನೇ ಎಲ್ಲದನ್ನೂ ಅರ್ಥ ಮಾಡ್ಕೋತೀನಿ. ನನ್ನ ಗಂಡನ ಕೈಲಿ ಆಗಲ್ಲ ಪಾಪ, ಡ್ಯೂಟಿ ಮಾಡ್ಕೊಂಬಂದಿದ್ದಾರೆ, ಎಲ್ಲ ನಾನು ನಿಭಾಯಿಸ್ಬೇಕು, ಆ ಥರ ಎಲ್ಲ ಕೆಲವೊಂದು ಅರ್ಥ ಮಾಡ್ಕೊಂಡು ನಾನು ಮಾಡ್ತೀನಿ. ಬಟ್ ಅವ್ರು ಒಂದೊಂದ್ಸಲ ಉರಿಸ್ಬಿಡ್ತಾರೆ. ಸೊ ಇವತ್ತು ಹಾಗೇನೆ ಹಾಸ್ಪಿಟ್ಲಿಗೆ ನಾನು ಒಬ್ಬಳೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವಾಗಲೂ ಯೂಶ್ವಲಿ ನಾನು ಅವ್ರು ರಜೆ ಇದ್ದರೆ ಮಾತ್ರ ಅವ್ರು ಬರೋದು, ಇಲ್ಲ ಅಂತಂದರೆ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬಿಡ್ತೀನಿ, ನಾನು ಡಿಪೆಂಡ್ ಆಗಲ್ಲ. ಸೊ ಪಾಪ ಅವರು ಸುಸ್ತಾಗಿ ಬಂದಿರ್ತಾರೆ, ಅವರಿಗೂ ರಾತ್ರಿ ನಿದ್ದೆ ಇರಲ್ಲ ಅಂತೇಳಿ. ಸೊ ಅದನ್ನ ಅವರು ಎನ್ಕ್ಯಾಚ್ ಮಾಡ್ಕೊಂಡು ಬೇರೆ ಥರ ಮಾತಾಡ್ತಾರಲ್ಲ, ಅವಾಗ ನಂಗೆ ಸಿಟ್ಟು ಬಂದ್ಬಿಡುತ್ತೆ, ಜಗಳ ಮಾಡ್ಬಿಡ್ತೀನಿ. ಸೊ ಈಗ ಹಾಸ್ಪಿಟಲಿಗೆ ಬಂದಿದ್ದೀವಿ, ಪುನರ್ವಾಗಿ ತೋರಿಸ್ಕೊಂಡು ಬಂದೆ. ತುಂಬಾ ಸುಸ್ತಾಗ್ಬಿಡ್ತು ಫ್ರೆಂಡ್ಸ್ ನನಗಂತೂ. ಬೆಳಗ್ಗೆ ಒಂದೇ ಉಸಿರಿಗೆಲ್ಲ ಪಲಾವ್ ಮಾಡಿ ಪಾತ್ರೆನೆಲ್ಲ ತೊಳೆದು ಕಸ ಎಲ್ಲ ಹೊಡೆದು ಹುಳ್ಳಿ ಕಾಳು ಬೇಯಿಸಿಟ್ಟು ಹೋಗಿದ್ದೆ ಸಾಂಬಾರು ಮಾಡೋಣ ಅಂತೇಳಿ. ಬರ್ತಾ ಆಪಲ್ ತೊಗೊಂಬಂದೆ, ಒಂದು ಆಪಲ್ ತಿಂತಾ ಇದ್ದೀನಿ. ಹೆಂಗೆ ಸುಸ್ತಾಗ್ಬಿಡ್ತು ಅಂದರೆ ನನಗೆ ಒಂದೇ ಉಸಿರಿಗೆ, ಅಂದರೆ ಒಂದು ಗಂಟೆ ಕ್ಲೋಸು ಹಾಸ್ಪಿಟಲು, ಹನ್ನೊಂದುವರೆ ಅಷ್ಟರೊಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ನಾವಿರೋದು ಬಸವೇಶ್ವರ ನಗರ, ಅದು ಇರೋದು ಲಗ್ಗೆರೆ ಆ ಕಡೆ. ಸೊ ತುಂಬ ದೂರ ಆಗುತ್ತೆ, ಒಂದು ಹಂಡ್ರೆಡ್ ರುಪೀಸ್ ತೊಗೋತಾರೆ ಆಟೋ ಚಾರ್ಜು. ಸೊ ಹಾಗಾಗಿ ತುಂಬ ಹೋಗಿ ಟ್ರಾಫಿಕ್ ಬೇರೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ಒಂಥರ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಇವಾಗ ಅಡುಗೆ ಶುರು ಮಾಡೋಣ ಅಂತೇಳಿ ಆಪಲ್ ತಿಂದು ಬಂದೆ.
Welcome back. ಪುನರ್ವನ್ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದು ಇವಾಗ ಸಾಂಬಾರು ಮಾಡೋಣ ಅಂತೇಳಿ ಹುಳ್ಳಿಕಾಳು ಬೇಯಿಸಿಟ್ಟಿದ್ದೀನಿ, ಹುಳ್ಳಿ ಕಟ್ ಮಾಡೋಣ ಅಂತೇಳಿ. ಸೊ ಇವಾಗ ಹುಳ್ಳಿ ಕಟ್ ಮಾಡಬೇಕು. ಸ್ಟವ್ ಏನೂ ಹಚ್ಚಿಲ್ಲ ಫ್ರೆಂಡ್ಸ್, ಈಗೆಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕು. ಸಾಂಬಾರು ಮಾಡಿಬಿಟ್ಟು ಕ್ಲೀನ್ ಮಾಡ್ತೀನಿ. ಎಲ್ಲ ಹಂಗಂಗೆ ಬಿಟ್ಟು ಹೋದೆ, ಪಾತ್ರೆ ಒಂದು ವಾಶ್ ಮಾಡಿಟ್ಟು ಹೋಗಿದ್ದೆ ಫ್ರೆಂಡ್ಸ್. ಹುಳ್ಳಿಕಾಳು ಬ ನೆನೆಸಿಟ್ಟಿದ್ದೀನಿ ಮೊಳಕೆ ಕಟ್ಟೋಕ್ಕೆ. ಈರುಳ್ಳಿ ಖಾಲಿ ಆಯಿತು ಫ್ರೆಂಡ್ಸ್, ಹೋಗಿ ಅಂಗಡಿಗೆ ಹೋಗಿ ತೊಗೊಬಂದೆ. ನಲ್ವತ್ತು ರೂಪಾಯಿ ಕೆ ಜಿ, ಬರೀ ಅರ್ಧ ಕೆ ಜಿ ತೊಗೊಬಂದೆ ಇಪ್ಪತ್ತು ರೂಪಾಯಿ ಕೊಟ್ಟು. ನೂರು ರೂಪಾಯಿಗೆ ಐದು ಕೆ ಜಿ, ಆರು ಕೆ ಜಿ, ಏಳು ಕೆ ಜಿವರೆಗೂ ಕೂಗ್ತಾ ಇರ್ತಾರೆ ಫ್ರೆಂಡ್ಸ್. ಅದಕ್ಕೆ ಯಾವಾಗ ತೊಗೊಳ್ಳೋಣ ಅಂತ. ಸೊ ಹುಳ್ಳಿಕಾಳು ಸಾಂಬಾರು ಮಾಡಬೇಕು ಈಗ. ಪುನರು ಮಲಗಿದ್ದಾನೆ, ಆಟೋದಲ್ಲಿ ಬಂದಲ್ಲ, ಎತ್ತಾಕ್ ಆಟೋ ಎತ್ತಾಕ್ತಲ್ಲ ಹಂಗಂಗೆ ತೂಗುಡಿಸ್ತಾ ಇದ್ದ. ಸೊ ಬಂದು ಮಲಗಿಸ್ದೆ, ಮಲಗಿದ್ದಾನೆ. ಅವ್ರ ಅಪ್ಪ ಮತ್ತು ಅವನು ಇಬ್ಬರು ಮಲಗಿದ್ದಾರೆ.
ಒಂದು ಸ್ವೆಟರ್ ರಿವ್ಯೂ ಇತ್ತು ಫ್ರೆಂಡ್ಸ್, ಸ್ವೆಟರ್ ರಿವ್ಯೂ ಕೊಟ್ಟೆ. ಎರಡು ಎರಡು ತರಿಸಿದ್ದೆ, ಎರಡು ರಿವ್ಯೂ ಕೊಟ್ಟೆ. ಪುನರ್ವುಗೆ ಹಾಕಿ ನೋಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ, ತೊಗೋಬೋದು ಫ್ರೆಂಡ್ಸ್. ನಿಮ್ಗೇನಾದ್ರು ಬೇಕು ಅಂದರೆ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ. ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕಿದ್ದೀನಿ, ನೋಡ್ಕೊಳ್ಳಿ.
ಈಗ ಹುಳ್ಳಿಕಾಳು ಸಾರು ಮಾಡೋದು ನೋಡಿ ತೋರಿಸ್ತಾ ಇದ್ದೀನಿ. ಏನಂತಂದರೆ ಹುಳ್ಳಿಕಾಳನ್ನ ಉಪ್ಪು ಹಾಕ್ಕೊಂಡು ಒಂದು ಮೂರು ನಾಲ್ಕು ವಿಷಲ್ ಹೊಡೆಸ್ಕೋಬೇಕು. ಒಂದು ಕಡೆ ಸಪ್ರೇಟಾಗಿ ನೀರನ್ನು ಅಂದರೆ ಸಪ್ಪೆಸರನ್ನ ತೆಗೆದಿಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಈರುಳ್ಳಿ ಬೆಳ್ಳುಳ್ಳಿನ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದನ್ನು ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಹಾಕ್ಕೋಬೇಕು. ಜಾಸ್ತಿ ಕಾಯಿ ತುರಿ ಹಾಕ್ಕೋಬೇಡಿ, ಇಲ್ಲಾಂದರೆ ಕಾಯಿ ಬಜ್ಜಿ ಥರ ಆಗ್ಬಿಡುತ್ತೆ. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಜೀರಿಗೆ, ಜೀರಿಗೆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ, ಸಾಂಬಾರು ಪುಡಿ ಏನು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಆಮೇಲೆ ಬೇಯಿಸಿಟ್ಕೊಂಡಿರೋಂಥ ಕಾಳು ನೀರು ಹಾಕಿ ರುಬ್ಕೋಬೇಕು. ನೀರೇನು ಹಾಕೋಬಾರ್ದು. ಸಪ್ಪೆಸ್ರಿದ್ರೆ, ತಣ್ಣಗಾಗಿದ್ರೆ ಸಪ್ಪೆಸ್ರು ಹಾಕೊಂಡು ರುಬ್ಕೊಳ್ಳಿ. ನಾನು ಸ್ವಲ್ಪ ನೀರನ್ನೇ ಹಾಕೊಂಡು ರುಬ್ಕೊಂಡಿದ್ದೀನಿ. ಮತ್ತು ಇನ್ನು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಎಲ್ಲ ಒಗ್ಗರಣೆ ಮಾಡ್ಕೋಬೇಕು. ನಾನು ಕರ್ಬೇವಿನ ಸೊಪ್ಪು ಖಾಲಿ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಬರೀ ಎಣ್ಣೆ, ಈರುಳ್ಳಿ, ಸಾಸಿವೆ ಇದನ್ನು ಒಗ್ಗರಣೆ ಮಾಡಿಕೊಂಡು ಒಂದು ಕುದಿ ಕುದಿಸ್ಕೊಂಡು ಸಪ್ಪೆಸ್ರು ಹಾಕ್ಕೊಂಡು ಮತ್ತು ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಷ್ಟು ಉಪ್ಪು ಸಪ್ಪೆ ನೋಡಿಕೊಂಡು ಉಪ್ಪು ಹಾಕ್ಕೊಂಡ್ರೆ ಹುಳ್ಳಿಕಾಳು ಸಾಂಬಾರು ರೆಡಿ ಆಗುತ್ತೆ. ನಮ್ಮ ಕಡೆ ಹುಳ್ಳಿಕಟ್ಟು ಅಂತಾರೆ, ಸೊ ಒಂದೊಂದು ಕಡೆ ಹುಳ್ಳಿಕಾಳು ಬಸ್ಸಾರು ಅಂತಾರೆ. So different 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 ಆಗಿ ಕರೀತಾರೆ. ಸೊ ನಿಮ್ಗೆ ಹೆಂಗೆ ಬೇಕಂಗೆ ಕರಿಬೋದು, ಬಟ್ ಟೇಸ್ಟ್ ಅಂತೂ ಸೂಪರ್ವಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರು ಇವತ್ತು ಮೊಸರನ್ನ ತಿಂತಾ ಇದ್ದಾರೆ. ಅವರಿಗೆ ಈ ಥರ ಬಸ್ಸಾರು, ಸೊಪ್ಪಿನ ಸಾರೆಲ್ಲ ಅಲರ್ಜಿ, ಬಟ್ ನನಗೆ ಫೇವ್ರೇಟು. ಸೊ ಹಾಗಾಗಿ ಅವ್ರು ತಿನ್ನೋದೇ ಒಂದು ಸೌಟ್ ಸಾರು, ಮತ್ತು ಅವ್ರಿಗೋಸ್ಕರ ಎಲ್ಲ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಂದೊಂದು ದಿನ ಈ ಥರ ಮಾಡ್ತೀನಿ. ಇನ್ನು ಪುನರ್ವಿಗೂ ಊಟ ಆಯಿತು, ಅವನಿಗೂ ಸಿರಪ್ ಹಾಕ್ಬಿಡೋಣ ಅಂತ ಹೇಳಿ ಸಿರಪ್ ಹಾಕ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಪ್ಲೀಸ್. ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಸೊ ವೆಯ್ಟ್ ಮಾಡ್ತಾ ಇರ್ತೀನಿ ನಿಮ್ಮ ಕಮೆಂಟ್ಗೋಸ್ಕರ. ಸೊ ಟೇಕ್ ಕೇರ್, ಬಾಯ್. ಸಿಗ್ತೀನಿ ಮುಂದಿನ ವ್ಲಾಗೊಂದಿಗೆ.